ಈಚೀಚೆಗೆ ಜನಗಳಲ್ಲಿ ಒಂದು ಕನ್ಫ್ಯೂಷನ್, ಈ ಪ್ರೀಬಯೋಟಿಕ್ಕು ಪ್ರೋಬಯೋಟಿಕ್ಕು ಅಂದರೆ ಏನು ಅಂತ. ನೋಡಿ, ನಮ್ಮ ಕರುಳಿನಲ್ಲಿ ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ, ಅದು ಇಂಪಾರ್ಟೆಂಟು ಡೈಜೆಷನ್ಗೆ, ಆರೋಗ್ಯಕ್ಕೆ. ಬಟ್ ಅದು ಆ ಬ್ಯಾಕ್ಟೀರಿಯಾ ಎಲ್ಲಿಂದ ನಮಗೆ ಸಿಗುತ್ತೆ ಅಂದರೆ ಫರ್ಮೆಂಟೆಡ್ ಫುಡ್, ತಂಗಳನ್ನ ಅಂದ್ಕೊಳ್ಳಿ ನೀವು. ಬಟ್ ಅನ್ಫಾರ್ಚುನೇಟ್ಲಿ ತಂಗಳನ್ನ ತಿನ್ನೋರು ಇದ್ದಾರೆ. ಬಟ್ ಹೆಚ್ಚಿಗೆ ಅನ್ನನ ಬಿಸಿ ಮಾಡಿಕೊಂಡು ಚಿತ್ರಾನ್ನ ಮಾಡ್ಕೊಂಡು ರಾತ್ರಿ ಮಿಕ್ಕ ಅನ್ನನ ಬೆಳಗ್ಗೆ ಬಿಸಿ ಮಾಡ್ಕೊಂಡು ತಿಂತಾರೆ. ಬಟ್ ತಂಗಳನ್ನ ತಿನ್ನಿ ಅಂತ ಯಾರು Doctor ಅಡ್ವೈಸ್ ಮಾಡೋದಿಲ್ಲ. ನಿಮಗೆ ಅನೇಕ ಪದ ಮೊಸರು, ಆ್ಯಕ್ಚುಲಿ ಫರ್ಮೆಂಟ್ ಆಗಿರೋ ಫುಡ್ನೊಳಗೆ ಈ ಬ್ಯಾಕ್ಟೀರಿಯಾ ಇರುತ್ತೆ. ಇವತ್ತು ಕ್ಯಾಪ್ಸುಲೇ ಬರುತ್ತೆ, ಬ್ಯಾಕ್ಟೀರಿಯಾ ಇರುವಂಥ ಕ್ಯಾಪ್ಸುಲ್, ಅವನ್ನೇ ನಾವು Prebiotic ಅನ್ನೋದು. ಸೊ ಇದು ಲಾಟ್ ಆಫ್ ಕನ್ಫ್ಯೂಷನ್, ತಂಗಳನ್ನ ತಿಂದರೆ ಒಳ್ಳೇದಾ ಅಂತ. ಬಟ್ ಬೇರೆ ಬೇರೆ ಇನ್ಫೆಕ್ಷನ್ ಬರೋ ಚಾನ್ಸಸ್ ಇರುತ್ತೆ. ಅದರೊಳಗೆ ಸಾಲ್ಮೊನೆಲ್ಲ ಇರುತ್ತೆ. ನೀವು ಅದನ್ನು ತಿನ್ನೋದ್ರಿಂದ ನಿಮಗೆ ಟೈಫಾಯ್ಡ್ ಬರ್ಬೋದು, ಜಾಂಡಿಸ್ ಬರ್ಬೋದು. ದಯವಿಟ್ಟು ತಂಗಳನ್ನು ತಿನ್ನಬೇಡಿ. ತಂಗಳನ್ನು ತಿನ್ನೋದ್ರಿಂದ ಯಾರ್ಯಾರು ತಪ್ಪು ನಿಮ್ಗೆ ಹೇಳಿರ್ತಾರೆ, ಅದರೊಳಗೆ ಇದಿರುತ್ತೆ ಬ್ಯಾಕ್ಟೀರಿಯಾ, ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ, ತಗೊಳ್ಳಿ Prebiotic. ಇಲ್ಲ, ಅದನ್ನು ಅಡ್ವೈಸ್ ಮಾಡಲ್ಲ. ಮಿಕ್ಕ ಅನ್ನನ ವೇಸ್ಟ್ ಮಾಡಬೇಡಿ, ಅದನ್ನು ಬಿಸಿ, ಯಾವತ್ತು ಬಿಸಿ ಮಾಡಿದರೆ ಆಹಾರದಲ್ಲಿ ಬ್ಯಾಕ್ಟೀರಿಯಾ ಹೊರಟು. ಆಗ ಈ ಬ್ಯಾಕ್ಟೀರಿಯಾಗಳ ಬಗ್ಗೆ ನಿಮಗೆ ತುಂಬ ಕನ್ಫ್ಯೂಷನ್. ನಮ್ಮಲ್ಲಿ ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾ ಅಂದರೆ ಕಾಯಿಲೆ ತರುವಂಥ ಬ್ಯಾಕ್ಟೀರಿಯಾ ಬೇರೆ, ಕಮೆನ್ಸಲ್ ಬ್ಯಾಕ್ಟೀರಿಯಾ ಬೇರೆ. ನಮ್ಮ ದೇಹದ ಮೇಲೆಲ್ಲ ಅನೇಕ ಬ್ಯಾಕ್ಟೀರಿಯಾ ಇರ್ತವೆ, ಅವನ್ನೆಲ್ಲ ನಾವು ಕಮೆನ್ಸಲ್ಸ್ ಅಂತೀವಿ, ಅಂದರೆ ಫ್ರೆಂಡ್ಲಿ ಬ್ಯಾಕ್ಟೀರಿಯಾ. ಸೊ ಇದ್ರ ಬಗ್ಗೆ ನಿಮಗೆ ತುಂಬ ಗೊಂದಲ ಇರುತ್ತೆ, ಬೇಡ. ನಾವ್ಯಾರು ಕೂಡ ನಿಮಗೆ ತಂಗಳನ್ನು ಅದರೊಳಗಾಗಿ ಹಳ್ಳಿಗಳ ಕಡೆ ಅನ್ನ ಇಟ್ಟರೆ ಅದರ ಮೇಲೆ ನೊಣಗಳು, ಸೊಳ್ಳೆಗಳೆಲ್ಲ ಮುಸುರಿರ್ತವೆ, ಜಿರಳೆ ಬಂದು ಹೋಗಿರ್ತವೆ, ಹಲ್ಲಿ ಬಂದು ಹೋಗಿರ್ತವೆ. ದಯವಿಟ್ಟು ಅದೆಲ್ಲ ಬೇಡ. ಮಿಕ್ಕ ಅನ್ನವನ್ನು ಜೋಪಾನದಾಗ ಕವರ್ ಮಾಡಿಟ್ಟಿರಿ, ಬೆಳಗ್ಗೆ ಎದ್ದು ಅದನ್ನು ವೇಸ್ಟ್ ಮಾಡ್ದಿರ ಅದನ್ನು ಫ್ರೈ ಮಾಡಿ ಚಿತ್ರಾನ್ನ ಅದನ್ನು ಮಾಡ್ಕೊಂಡು ತಿನ್ಬೋದು. ಇದು ಭಾಳ ಇಂಪಾರ್ಟೆಂಟು. ನಿಮಗೆ ಪ್ರೋಬ್ಯಾಕ್ಟೀರಿಯಾ ನ್ಯಾಚುರಲಿ ಫರ್ಮೆಂಟೆಡು ಹಣ್ಣುಗಳಲ್ಲಿ ಸಿಗುತ್ತೆ ಅಥವಾ ಮೊಸರಿನಲ್ಲಿ ಸಿಗುತ್ತೆ. ಆದ್ದರಿಂದ ಅದ್ರ ಬಗ್ಗೆ ತುಂಬ ಗೊಂದಲ ಬೇಡ.